ಸಿಕ್ಕಾಪಟ್ಟೆ ಚಳಿ ಇದೆ, ಫುಲ್ ಕವರ್ ಆದ್ರೂ ಚಳಿ ಆಗ್ತಾ ಇದೆ. ಇಲ್ಲಿ ಪ್ಯಾರಿಸ್ ಏರ್ಪೋರ್ಟಲ್ಲಿ ಈ ಥರ ಇದೆ ಹ್ಯಾಂಡ್ ವಾಶ್ ಮಾಡೋಕ್ಕೆ. ಸೋಪ್ ಬರುತ್ತೆ, ಮಾಡ್ಬೋದು. ಇಲ್ಲಿ ನಾವು ನಮ್ಮ ಡಿಪಾರ್ಚರ್ ಫ್ಲೈಟ್ ಯಾವ ಗೇಟಲ್ಲಿದೆ ಅಂತೆಲ್ಲ ಚೆಕ್ ಮಾಡ್ಬೋದು. ಕಾರ್ಡ್ ಸಿಕ್ತು. ಏರ್ಪೋರ್ಟ್ಸ್ ಎಲ್ಲ ಎಷ್ಟು ಸೆಕ್ಯೂರ್ ಆಗಿದೆ ಅಂದರೆ ನೋಡಿ, ಪೊಲೀಸ್ ಅವ್ರಿಗೆ ಅಂತಲೇ ಒಂದಿದೆ ಸೆಕ್ಷನ್ನು. ಟಿಕೆಟ್ ತೊಗೊಂಡಿದ್ದೀನಿ. ಇದಕ್ಕೆ ನೈನ್ ಯೂರೋಸ್ ಆಯಿತು. Around eight sixty eight seventy ಆಗಿ ಬರುತ್ತೆ.
ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು Bhoomika K C Aradhya and welcome back to Aradhya vlogs. Last ವ್ಲಾಗಲ್ಲಿ ಹೇಳ್ದಾಗೆ ಈ ವ್ಲಾಗಲ್ಲಿ ನಾನು ಪ್ಯಾರಿಸಿಂದ ಇಟಲಿಗೆ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಎಸ್, ಸೊ ಈ ವ್ಲಾಗಲ್ಲಿ ನಿಮಗೆ ನಾನು ಫ್ಲೈಟಲ್ಲಿ ಹೇಗೆ Paris to Italy travel ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನು ಹೋಗ್ತಾ ಇರೋದು ಇಟಲಿಯ ರಾಜಧಾನಿ ರೋಮ್ಗೆ.
ಟ್ರೈನ್ ಇನ್ನು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ಬರೋಕ್ಕೆ. ಸೊ ಕ್ವಿಕ್ಕಾಗಿ ಹಾಗೆ ಡಿನ್ನರ್ ಮಾಡ್ತಾ ಇದ್ದೀನಿ. ರೈಲ್ವೆ ಸ್ಟೇಷನಲ್ಲಿ ಇದ್ದೀನಿ. ಅದು ಸರ್ಜಿಲ್ಲ ಹಾಟ್ ಇನ್ ಟ್ವೆಲ್ವ್ ಮಿನಿಟ್ಸಲ್ಲಿ ಬರುತ್ತೆ. ಇಲ್ಲೇ ಕಾಯ್ತಾ ಇದ್ದೀನಿ. ಟೆನ್ ಟೆನ್ ಆಗಿದೆ ಟೈಮು ನೈಟು. ಎಷ್ಟು ಜನ ಇದ್ದಾರೆ.
ಫಸ್ಟ್ ನಾನು ಆರ್ಯ ಟ್ರೈನ್ ತೊಗೊಂಡು ಗಾರೆ ಡಿ ಲಿಯಾನ್ ಅನ್ನೋ ಒಂದು ಸ್ಟಾಪ್ ಹೋಗಬೇಕು. ಅಲ್ಲಿಂದ ನಾನು ಮತ್ತೆ ಮೆಟ್ರೋ ತೊಗೊಂಡು ಪ್ಯಾರಿಸಲ್ಲಿ ಒಟ್ಟು ಮೂರು ಏರ್ಪೋರ್ಟ್ಸ್ ಇದೆ. ಆ ಮೂರು ಏರ್ಪೋರ್ಟಲ್ಲಿ ನಾನಿವಾಗ ಹೋಗ್ತಾ ಇರುವಂಥದ್ದು ಆರ್ಲಿ ಏರ್ಪೋರ್ಟ್ ಅಂತ. ಸೊ ಆರ್ಲಿ ಏರ್ಪೋರ್ಟಿಂದ ನನ್ನ ಫ್ಲೈಟ್ ಇಟಲಿಗಿರೋದು.
ಇಲ್ಲಿದೆ ಏರ್ಪೋರ್ಟ್ ಕಡೆಗೆ ಹೋಗೋದು ಈ ಕಡೆ ಇದೇ ಲಾಸ್ಟು. ಇದು ತೊಗೊಂಡ್ರೆ ಡೈರೆಕ್ಟ್ ಏರ್ಪೋರ್ಟ್. ಸೊ ಇಲ್ಲೇ ಬರೋದು metro. I'm just waiting. One two three four terminals ಇದೆ. ನಾನು ಒನ್ ಟರ್ಮಿನಲ್ಗೆ ಹೋಗಬೇಕು.
ಸೊ ಆರ್ಲಿ ಏರ್ಪೋರ್ಟಲ್ಲೂ ಕೂಡ ನಾಲ್ಕು ಟರ್ಮಿನಲ್ ಇದೆ. ನನ್ನ ಟರ್ಮಿನಲ್ ಇಟಲಿ ಫ್ಲೈಟಿಗಿರೋದು ಫಸ್ಟ್ ಟರ್ಮಿನಲಲ್ಲಿ.
ಟರ್ಮಿನಲ್ ಒನ್ ಅಲ್ಲಿದೆ, ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಚಳಿ ಇದೆ, ಫುಲ್ ಕವರ್ ಆದ್ರೂ ಚಳಿ ಆಗ್ತಾ ಇದೆ. ಓ ಗಾಡ್, ಹೆವಿ ಚಳಿ ಇದೆ. ಏರ್ಪೋರ್ಟ್ ನೋಡಿ ಹೇಗಿದೆ, ಪ್ಯಾರಿಸ್ ಏರ್ಪೋರ್ಟ್. ಇಲ್ಲಿ ಗೇಟ್ಸ್ ಇದೆ, ಬಟ್ ಯಾ ನನಗೆ I have enough time. So ಅಲ್ಲಿ ಹೋಗಿ ಅಲ್ಲಿ ಕಾಫಿ ಶಾಪ್ ಇದೆ, ಅಲ್ಲೊಂದು ಕಾಫಿ ತೊಗೊಂಡು ಹಾಗೆ ರೆಸ್ಟ್ ಮಾಡ್ತೀನಿ.
ಇಲ್ಲಿ ನಾವು ನಮ್ಮ ಡಿಪಾರ್ಚರ್ ಫ್ಲೈಟು ಯಾವ ಗೇಟಲ್ಲಿದೆ ಅಂತೆಲ್ಲ ಚೆಕ್ ಮಾಡ್ಬೋದು. ಸೊ ಫಸ್ಟ್ ಇದು ಫ್ರೆಂಚಲ್ಲಿದೆ, ನಾನು ಇಂಗ್ಲೀಷ್ ಚೂಸ್ ಮಾಡ್ತೀನಿ. ಇಂಗ್ಲೀಷ್ ಡಿಪಾರ್ಟ್ಸ್ ಆ್ಯಂಡ್ ಸೆವೆನ್ ತರ್ಟಿಗೆ ಇರೋದು ನನ್ನ ಫ್ಲೈಟು. ವೀಲಿಂಗ್ ಏರ್ಲೈನ್ಸ್ ಅವ್ರದ್ದು. ಎಸ್, ಆನ್ ಟೈಮಿಗೆ ಬರುತ್ತೆ. ಸೊ ಚೆಕ್ ಇನ್ನು ಟ್ವೆಲ್ಲಲ್ಲಿ, ಗೇಟ್ ಬಂದುಬಿಟ್ಟು ಎ ಒನ್ ಸಿಕ್ಸಲ್ಲಿ. ಓಕೆ, ಏರ್ಪೋರ್ಟ್ಸ್ ಎಲ್ಲ ಎಷ್ಟು ಸೆಕ್ಯೂರ್ ಆಗಿದೆ ಅಂದರೆ ನೋಡಿ, ಪೊಲೀಸ್ ಅವ್ರಿಗೆ ಅಂತಲೇ ಒಂದಿದೆ ಸೆಕ್ಷನ್ನು, ಅಲ್ಲಿ ಹೋಗ್ಬೋದು. ಆ್ಯಂಡ್ ಯಾವಾಗಲೂ ಸೆಕ್ಯೂರಿಟಿ ಓಡಾಡ್ತಾನೆ ಇರ್ತಾರೆ. ತುಂಬ ಸೆಕ್ಯೂರ್ ನೇಷನ್ ಇದು. ನಿಜ ಖುಷಿ ಆಯ್ತು ಆ್ಯಕ್ಚುಲಿ. ಬ್ಯಾಗೇಜ್ನ ನಾನು ಇಲ್ಲಿ ಚೆಕ್ ಇನ್ ಮಾಡಬೇಕು ಟ್ವೆಲ್ಲಲ್ಲಿ. ಎಷ್ಟು ಜನ ಇದ್ದಾರೆ ನೋಡಿ. ಸೆಕ್ಯೂರಿಟಿ ಚೆಕ್ ಇನ್ ಕೂಡ ಆಗಿದೆ, ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಫ್ಲೈಟ್ಗಿಂತ ಒನ್ ಅವರ್ ಮುಂಚೆ ನಮಗೆ ಗೇಟ್ ನಂಬರ್ ಡಿಸ್ಪ್ಲೇ ಆಗುತ್ತೆ. ರಾಲೆಕ್ಸ್ ಇದೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ಇಲ್ಲಿ ಪ್ಯಾರಿಸ್ ಏರ್ಪೋರ್ಟಲ್ಲಿ ಈ ಥರ ಇದೆ ಹ್ಯಾಂಡ್ ವಾಶ್ ಮಾಡೋಕ್ಕೆ. ಸೋಪ್ ಬರುತ್ತೆ, ಮಾಡ್ಬೋದು.
ಇನ್ನು ಒನ್ ಅವರಲ್ಲಿ ನನ್ನ ಫ್ಲೈಟ್ ಇದೆ. ಈಗ ಅಪ್ಡೇಟ್ ಆಯಿತು gate A sixteen. Okay, I'm at the right gate actually. ಇಲ್ಲೇ ಇದೆ ಎ ಸಿಕ್ಸ್ಟೀನ್. ಕೂಲ್, ಎಲ್ಲೂ ಹೋಗೋದು ಬೇಡ ಹಾಗಾದರೆ. ಸೊ ಈಗ ಬೋರ್ಡಿಂಗಿಗೆ ನಿಂತಿದ್ದೀನಿ. ನಂದು group three and then gate A sixteen.
Boarding ಆಯಿತು, ಈಗ ಫ್ಲೈಟ್ ಹತ್ರ ಹೋಗ್ತಾ ಇದ್ದೀನಿ. ಬೋರ್ಡಿಂಗ್ ಪ್ರೊಸೀಜರ್ ಆಯಿತು. ಎಷ್ಟು ಟಯರ್ಡ್ ಆಗಿದ್ದೀನಿ, ನಿದ್ದೆನೇ ಇಲ್ಲ.
ನನ್ನ ಫ್ಲೈಟ್ ಇದೆ, ಇಲ್ಲಿದೆ. Similar to that of Vueling com ಅಂತ ಇದೆಯಲ್ಲ ಅದೇ.
ಫೈನಲಿ ಒಂದು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಗೇಟ್ ಓಪನ್ ಆಗಿದೆ. ಸೊ ನಂದು nineteen A window seat.
Okay, ಇಲ್ಲಿ ಅಂಡರ್ ಸೀಟಲ್ಲಿ ಒಂದು ಇಡ್ಬೋದು, ಸ್ಮಾಲ್ ಬ್ಯಾಗ್ ಆಗಿರೋದ್ರಿಂದ ಇಲ್ಲಿ ಫಿಟ್ ಮಾಡಿದ್ದೀನಿ. ಇಷ್ಟ. ಇನ್ನು ಇಲ್ಲಿ ಯಾರು ಬಂದಿಲ್ಲ. So it's my window seat.
Menu ಇವ್ರದ್ದು ಎಲ್ಲ ಕಾಸ್ಟ್ಲಿ ಇದೆ. ಲೆವೆನ್ ಯೂರೋಸ್ ಅಂದರೆ ತೌಸಂಡ್ ರುಪೀಸ್, ಸಿಕ್ಸ್ ಹಂಡ್ರೆಡ್ ಇಷ್ಟಕ್ಕೆ. ಇಷ್ಟೊಂದು ಏರ್ಕ್ರಾಫ್ಟ್ಸ್ ಇದೆ. Easy jet.
ಅದು ಓಕೆ, ಈಗ ಟೇಕ್ ಆಫ್ ಆಗ್ತಾ ಇದೆ.
ಟೇಕ್ ಆಫ್ ಆಗಬೇಕಾದ್ರೆ ತುಂಬ ಖುಷಿ ಆಗ್ತಾಯಿತ್ತು. ಯಾವತ್ತೂ ನಾನು ಅಂದ್ಕೊಂಡಿರಲಿಲ್ಲ ಹೀಗೆ ಒಬ್ಬಳೇ ಸೋಲೋ ಆಗಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹಾರಾಡ್ತಿರ್ತೀನಿ ಅಂತ. ಸೊ ನಾನು ಯಾವಾಗಲೂ ವಿಂಡೋ ಸೈಡ್ ಸೀಟೇ ಚೂಸ್ ಮಾಡ್ತಿದ್ದೆ, because ನನಗೆ ಆ ವ್ಯೂಸ್ ಎಕ್ಸ್ಪೀರಿಯನ್ಸ್ ಮಾಡಬೇಕಿತ್ತು. And look at the view, ocean view ಎಷ್ಟು ಚೆನ್ನಾಗಿತ್ತು ಅಂತ. ಸೊ ವಿಂಡೋ ಸೀಟಲ್ಲಿ ಸಿಕ್ಕಾಪಟ್ಟೆ ಸ್ಯಾಟಿಸ್ಫ್ಯಾಕ್ಷನ್ ನನಗಂತೂ ಇದೆ. ಎಕ್ಸ್ಟ್ರಾ ಪೇ ಮಾಡ್ತೀವಿ, but still once in a life time ಅಲ್ವಾ. ಇದಾದಮೇಲೆ ನಮ್ಮನ್ನು ಫ್ಲೈಟಿಂದ ಇಳಿಸಿದ ಮೇಲೆ ಇಲ್ಲಿ ನಮ್ಮನ್ನು ಶಟಲಲ್ಲಿ ಕರ್ಕೊಂಡೋಗಿ ಏರ್ಪೋರ್ಟಿಗೆ ಡ್ರಾಪ್ ಮಾಡ್ತಾರೆ. ಸೊ that ನಮ್ಮ ಲಗೇಜಸ್ ಮತ್ತು ಇಮಿಗ್ರೇಷನ್ ಎಲ್ಲದನ್ನು ನಾವು ಇಲ್ಲಿ ಕಂಪ್ಲೀಟ್ ಮಾಡ್ಬೋದು. ಇವಾಗ ನಾನು ನನ್ನ ಬೆಲ್ಟ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಡಿಸ್ಪ್ಲೇ ಮಾಡಿರ್ತಾರೆ ನಮ್ಮ ಫ್ಲೈಟಿಗೆ ಈ ಬೆಲ್ಟಿಂದ ನೀವು ನಮ್ಮ ಲಗೇಜಸ್ ಕಲೆಕ್ಟ್ ಮಾಡ್ಬೋದು ಅಂತ. So I am just heading towards there to collect my luggages.
ಒಂದು ಟ್ವೆಂಟಿ ಸೆವೆನ್ ಬೆಲ್ಟು ಇಲ್ಲಿ ಮೇಲೆ ಹೋಗಬೇಕು. ನಾನು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಬಸ್ ಈ ವೇಲಿದೆ, ವಾಕ್ ಮಾಡ್ಕೊಂಡು ಹೋಗಬೇಕು. ಸೊ ನಾನು <laughs> ರಿಸರ್ಚ್ ಮಾಡಿರೋ ಹಾಗೆ ಟೆರಾವಿಷನ್ ಬಸ್ಸಲ್ಲಿ ಹೋಗ್ಬೇಕು ನಾನೀಗ. ಅಲ್ಲಿ ಟಿಕೆಟ್ ತಗೋಬೇಕು. ಎಸ್, ಫೈನಲಿ ಇದು ಟರ್ಮಿನಲಿಗೆ ರೀಚ್ ಆದೆ. ಈಗ ನಾನಿಲ್ಲಿ ಪರ್ಚೇಸ್ ಮಾಡಬೇಕು ಟಿಕೆಟ್ಸ್ನ. ಟಿಕೆಟ್ ತೊಗೊಂಡಿದ್ದೀನಿ. ಇದಕ್ಕೆ ನೈನ್ ಯೂರೋಸ್ ಆಯಿತು. Around eight sixty eight seventy ಆಗಿ ಬರುತ್ತೆ. ಅಲ್ಲಿ ಸ್ಟೋರೇಜ್ ಸ್ಪೇಸ್ ಇದೆ, ಸೊ ಎಲ್ಲ ಲಗೇಜಸ್ ಫಿಟ್ ಮಾಡ್ತಾರೆ.
Yes, so ಏರ್ಪೋರ್ಟಿಂದ ನಾನಿವಾಗ city centre, Leonardo da Vinci airport ಇಟಲಿಯಿಂದ city centre ರೋಮ್ಗೆ ನಾನಿವಾಗ ಈ ಬಸ್ಸಲ್ಲಿ ಹೋಗಬೇಕಾಗತ್ತೆ. You can see this full closed ಇರುತ್ತೆ, ವಿಂಡೋಸೇ ಇರಲ್ಲ ಆ್ಯಂಡ್ ಎ ಸಿ ಇರುತ್ತೆ. ಆ್ಯಂಡ್ ಹೊರ್ಗಡೆ ಕೂಡ ನೀವು ನೋಡ್ಬೋದು ಎಷ್ಟು ಹೈಜೀನ್ ಆಗಿದೆ ರೋಡ್ಸ್ ಎಲ್ಲ ಅಂತ. ಆ್ಯಂಡ್ ಪ್ಯಾರಿಸಲ್ಲಿ ನಾನು ಯಾವತ್ತೂ ಈ ಥರ ಟ್ರಾಫಿಕ್ಕೇ ನೋಡಿರಲಿಲ್ಲ, ಬಟ್ ಇಟಲಿಯಲ್ಲಿ I could see the traffic. ತುಂಬ ವೆಹಿಕಲ್ಸ್ ಓಡಾಡ್ತಾ ಇತ್ತು ಆ್ಯಂಡ್ ಟ್ರಾಫಿಕ್ ಕೂಡ ಇತ್ತು. ಬಟ್ ಒನ್ ಥಿಂಗ್ ಏನು ಅಂದರೆ ಎಲ್ಲ ಸ್ಟ್ರೀಟ್ಸ್ ತುಂಬ ಕ್ಲೀನಾಗಿ ಚೆನ್ನಾಗಿದೆ. That was nice. City view ತುಂಬ ಚೆನ್ನಾಗಿತ್ತು ಬಸ್ಸಿಂದ. ಆ್ಯಂಡ್ ಫೈನಲಿ ನಾನು ಬಸ್ಸಿಂದ ಇಳ್ಕೊಂಡು ಈಗ ನಾನು ನನ್ನ ಮೆಟ್ರೋ ಕಡೆ ಹೋಗಬೇಕು. ಅದಕ್ಕಿಂತ ಮುಂಚೆ ಫಸ್ಟ್ ನಾನು ಮೆಟ್ರೋ ಟಿಕೆಟ್ಸ್ ಪರ್ಚೇಸ್ ಮಾಡಬೇಕಲ್ವ. ಆ್ಯಂಡ್ ಇಲ್ಲೂ ಕೂಡ ನಾವು ವೆಂಡಿಂಗ್ ಮಷಿನಿಂದ ಮೆಟ್ರೋ ಟಿಕೆಟ್ಸ್ ತೊಗೋಬೇಕಾಗತ್ತೆ. ಅಲ್ಲಿ ಈವನ್ ಕೌಂಟರಲ್ಲಿ ಹೋಗಿ ಕೇಳ್ಬೋದು, but it will take time. So ನನಗೆ ಹೇಗೂ ನನಗೆ ಬರ್ತಾ ಇತ್ತು ಹೇಗೆ ಕಲೆಕ್ಟ್ ಮಾಡೋದು ಅಂತ. ಹಾಗಾಗಿ ನಾನು ಕಲೆಕ್ಟ್ ಮಾಡಿಕೊಂಡು ಮೆಟ್ರೋ ತೊಗೊಂಡು ಹೋಗ್ತಾ ಇದ್ದೀನಿ.
ನಾನು ಹೋಗ್ಬೇಕಾಗಿರೋದು ಬಿ ಲೈನ್, ಇದು ನನ್ನ ಸ್ಟಾಪು. ಫಸ್ಟ್ ಟಿಕೆಟ್ ತೊಗೊಳ್ಳೋಣ ಬನ್ನಿ.
ರೋಮಲ್ಲಿ ಹೇಗಂದರೆ ನಿಮಗೆ ಡೇ ಬೇಸಿಸ್ ಮೇಲೆ ಟಿಕೆಟ್ ಸಿಗುತ್ತೆ. ಅಂದರೆ ಒಂದು ದಿನಕ್ಕೆ ಸಿಗುತ್ತೆ, ಎರಡು ದಿನಕ್ಕೆ ಸಿಗುತ್ತೆ ಆ್ಯಂಡ್ ಝೋನ್ಗಳಿರುತ್ತೆ, ಅದ್ರ ಬೇಸಿಸ್ ಮೇಲೆ ಸಿಗುತ್ತೆ. ಆ್ಯಂಡ್ ನಾನು ಎರಡು ದಿನದ್ದು ಟಿಕೆಟ್ ತೊಗೊಂಡೆ.
Choose the type of the payment. So ಕಾರ್ಡ್ ಸಿಕ್ತು. ಸೊ ಈ ಬಾರ್ ಕೋಡಲ್ಲಿ ಎಲ್ಲ ಕಡೆ ಹೋಗ್ಬೋದು. ಫೋರ್ಟಿ ಏಯ್ಟ್ ಅವರ್ಸ್ ವ್ಯಾಲಿಡ್ ಇದೆ. Thank you.
Metro card ಅಂತೂ ಕೈಗೆ ಸಿಕ್ಕಾಯಿತು, ಇನ್ನೇನು ಊರು ಸುತ್ತೋದು ಒಂದೇ ಬಾಕಿ. ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ಇಟಲಿಯ ರಾಜಧಾನಿ ರೋಮಲ್ಲಿ ಎಲ್ಲೆಲ್ಲ ಸುತ್ತಾಡಿದ್ದೀನಿ ಅಂತ ತೋರಿಸ್ತೀನಿ. I hope ಈ ಒಂದು ಟ್ರಾವೆಲಿಂಗ್ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಾನು ಎಲ್ಲಿ ಸ್ಟೇ ಆಗಿದ್ದೆ ರೋಮಲ್ಲಿ, ನನ್ನ ರೂಮ್ ಹೇಗಿತ್ತು ಎಲ್ಲದನ್ನು ತೋರಿಸ್ತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ ಆರಾಧ್ಯ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ. See all in my next vlog. Until then ಖುಷಿಯಾಗಿರಿ, ಆರಾಮಾಗಿರಿ, ಹಾಯಾಗಿರಿ. ಬಾಯ್ ಬಾಯ್.